ಬರ್ತ್ಡೇಗೋಸ್ಕರ, ಆನಿವರ್ಸರಿಗೋಸ್ಕರ, ಕೆಲವು ವಿಶೇಷ ದಿನಗಳಿಗೋಸ್ಕರ ಅವರು ಒನ್ ಡೇ ಪ್ರಾಣಿಗಳನ್ನು ಅಡಾಪ್ಟ್ ಮಾಡ್ಕೊಳ್ಳುವಂಥ ಯೋಜನೆ ನಾವಿಲ್ಲಿ ಜಾರಿ ತಂದೀವಿ. ಒಂದು ದಿವಸಕ್ಕೆ ಇವತ್ತು ಯಾರ್ದೋ ಬರ್ತಡೇ ಇರುತ್ತೆ, ಅವ್ರ ಬರ್ತಡೇನ ಎಲ್ಲೋ ಆಚರಣೆ ಮಾಡೋ ಬದಲು ಇಲ್ಲಿ ಮಾಡ್ಬೋದು, ಮೃಗಾಲಯದಲ್ಲಿ ಮಾಡ್ಬೋದು. ಬ್ಯಾಡ್ಜಸ್ ಕೊಡ್ತೀವಿ, ಆಮೇಲೆ ಅವ್ರಿಗೆ ರಸೀದಿ ಕೊಡ್ತೀವಿ, ಆಮೇಲೆ ಅವ್ರಿಗೆ ಇದು IT ಕೂಡ ಅವ್ರಿಗೆ ವಿನಾಯಿತಿ ಸಿಗುತ್ತೆ, ಅದೆಲ್ಲ ಸಿಗ್ತದೆ. ಆಮೇಲೆ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೀವಿ.
ಟೈಗರ್ ಏನಿದೆ ಸರ್ ಆಕ್ಚುಲಿ ಒನ್ ಡೇ ಇದಕ್ಕೆ?
ಏನು 1,500.
ಒಂದು
ಟೈಗರ್, ಲಯನ್ ಮತ್ತು ಬ್ಲ್ಯಾಕ್ ಲೆಪರ್ಡ್ ಇವನ್ನೆಲ್ಲ 1,500 ರೂಪಾಯಿ ಪರ್ ಡೇ.
ನಮ್ಮ ಕಾರ್ಯಕ್ರಮದ ಮೂಲಕ ಫಸ್ಟು ನಾವೇ ಅದನ್ನ ಇವತ್ತು ಒನ್ ಡೇಗೋಸ್ಕರ ಆಕ್ಚುಲಿ ನಾವೇ ಅಡಾಪ್ಷನ್ ಮಾಡ್ತೀವಿ. ಸೊ ಒಂದು ಟೈಗರ್ ಆಕ್ಚುಲಿ ನಾವೇ ಅದನ್ನ ಅಡಾಪ್ಷನ್ ಮಾಡ್ತೀವಿ ಸರ್.
ಖಂಡಿತ ನೀವು ಮಾಧ್ಯಮದವರು, ನೀವು ನಮಗೆ ಬೇಕು, ಪಬ್ಲಿಕ್ಸಿಗೆ ನಾವು ಸೇರ್ಬೇಕಲ್ಲ, ಸೇರೋದಕ್ಕೆ ನೀವೇ ಮಧ್ಯದಲ್ಲಿ ಬ್ರಿಡ್ಜ್.
ಸರ್ ಖಂಡಿತ ಖಂಡಿತ. ನಾವು ಆಕ್ಚುಲಿ ಶುರು ಮಾಡಿದ್ರೆ ನಾಳೆ ದಿನ ಮತ್ತಷ್ಟು ಜನನು ಕೂಡ ಬರ್ತಾರೆ ಅನ್ನೋದು ಒಂದು ಕನ್ಸರ್ನ್ ಅಷ್ಟೇ ಸರ್. ಯಾಕಂದ್ರೆ ಪ್ರಾಣಿಗಳ ಬಗ್ಗೆ ಇರುವಂತ ಪ್ರೀತಿ, ಕಾಳಜಿ ಅಷ್ಟೇ. ಸೊ ಅದನ್ನ ನಾವೇ ಆಕ್ಚುಲಿ ಶುರು ಮಾಡ್ತೀವಿ, ಅದನ್ನ ನಾನು ಕೂಡ ತಗೋತೀನಿ ಸರ್. ಈ ಅಡಾಪ್ಷನ್ ಆಕ್ಚುಲಿ ಮತ್ತಷ್ಟು ಜಾಸ್ತಿ ಆಗಲಿ ಅಂತ ನಾವು ಅಟ್ಲೀಸ್ಟ್ ಎವ್ರಿ ಡೇ ಬಂದವ್ರು ಯಾರಾದರೂ ಒಂದು 50-50 ಜನ ಸಿಂಪಲ್ ಆಗಿ ಆಕ್ಚುಲಿ ಸ್ಮಾಲ್ ಆಗಿ ಮಾಡಿದ್ವಿ ಅಂತ.
ಹೌದು. ಹೌದು. ಹೌದೌದು. ಹೌದು.
Thank you so much madam.
Thank you sir.
ಇದೇ ಥರ ಆಕ್ಚುಲಿ ಅಡಾಪ್ಷನ್ ಜಾಸ್ತಿ ಆಗಲಿ ಪ್ರಾಣಿಗಳಿಗೂ ಕೂಡ ಮತ್ತಷ್ಟು ಒಳ್ಳೇದಾಗಲಿ.
ಹಾಂ ಸರ್, ಸರಿ. ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಟೈಗರಿಗೆ 1500 ಇರುತ್ತೆ ಒನ್ ಡೇಗೆ. ಸೊ ಒನ್ ಟೈಗರಿಗೆ ಅವ್ರು ಒಂದಿನಕ್ಕೆ ಊಟ ಹಾಕ್ದಂಗೆ ಅವ್ರ ಕಡೆಯಿಂದ.
ಸೊ ಪ್ರತಿಯೊಬ್ಬರು ಒಂದು ಚಿಕ್ಕ ಮಗುನು ಕೂಡ ದತ್ತು ತಗೋಬೋದು ಅಂತಂದರೆ, ಈಗ ನೀವೇನೇ ತೊಗೊಂಡು ತಿಂಡಿ ತೊಗೊಂಡ್ರೆ ಒಂದು 50 ರೂಪಾಯಲ್ಲಿ ಶುರು ಆಗುತ್ತೆ. ಬಟ್ ಅದೇ ಒಂದು ಪ್ರಾಣಿನ ನಾನು ದತ್ತು ತಗೋಬೇಕು ಅಂತೇಳಿ, ಆ ಪ್ರಾಣಿ ನಂದು ಅಂತೇಳಿ 50 ರೂಪಾಯಿಂದ ಶುರು ಆಗ್ತದೆ ಅಂತೇಳಿ ಅದೊಂದು ಆ್ಯಕ್ಚುಲಿ ನಮ್ಮ ವೀಕ್ಷಕರಿಗೆ ಹೇಳಿದ್ರೆ ಮುಂದಿನಿಂದ ಮತ್ತಷ್ಟು ಜಾಸ್ತಿ ಆಗುತ್ತೆ.
ಹೌದು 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 ಹೌದು. ಆ್ಯಕ್ಚುಲಿ ನೋಡಿ, ಈಗ ಬರ್ತ್ಡೇಗೋಸ್ಕರ, ಆನಿವರ್ಸರಿಗೋಸ್ಕರ, ಕೆಲವು ವಿಶೇಷ ದಿನಗಳಿಗೋಸ್ಕರ ಅವರು ಒನ್ ಡೇ ಪ್ರಾಣಿಗಳನ್ನು ಅಡಾಪ್ಟ್ ಮಾಡ್ಕೊಳ್ಳುವಂಥ ಯೋಜನೆ ನಾವಿಲ್ಲಿ ಜಾರಿ ತಂದೀವಿ. ಒಂದು ದಿವಸಕ್ಕೆ ಇವತ್ತು ಯಾರ್ದೋ ಬರ್ತಡೇ ಇರುತ್ತೆ, ಅವ್ರ ಬರ್ತಡೇನ ಎಲ್ಲೋ ಆಚರಣೆ ಮಾಡೋ ಬದಲು ಇಲ್ಲಿ ಮಾಡ್ಬೋದು, ಮೃಗಾಲಯದಲ್ಲಿ ಮಾಡ್ಬೋದು. ಅವ್ರಿಗೆ ಆ ಇಡೀ ವರ್ಷ ಒಂದು ಖುಷಿ ಇರುತ್ತೆ, ನನ್ನ ಬರ್ತಡೇಗೆ ನಾವು ಝೂಗೆ ಹೋಗಿದ್ವಿ, ಇಂಥ ಟೈಗರ್ನ ಒನ್ ಡೇಗೆ ಅಡಾಪ್ಟ್ ಮಾಡ್ಕೊಂಡಿದ್ದೆ ಅನ್ನೋ ಫೀಲ್ ಅವ್ರಿಗೆ ಬರುತ್ತೆ. ಆಮೇಲೆ ಅವ್ರಿಗೆ ಬ್ಯಾಡ್ಜಸ್ ಕೊಡ್ತೀವಿ, ಆಮೇಲೆ ಅವ್ರಿಗೆ ರಸೀದಿ ಕೊಡ್ತೀವಿ, ಆಮೇಲೆ ಅವ್ರಿಗೆ ಇದು IT ಕೂಡ ಅವ್ರಿಗೆ ವಿನಾಯಿತಿ ಸಿಗುತ್ತೆ, ಅದೆಲ್ಲ ಸಿಗ್ತದೆ. ಆಮೇಲೆ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೀವಿ, ಯಾವುದಕ್ಕೆ ಅಡಾಪ್ಷನ್ಸ್ಗೆ ಅಂತ ಬಂದವ್ರಿಗೆ. ಆ ಬ್ಯಾಡ್ಜಿನ ಉದ್ದೇಶ ಏನಂತ ಹೇಳಿದ್ರೆ, ಆ ಮಗು ಸ್ಪೆಷಲಿ ಮಕ್ಕಳು ಆ ಬ್ಯಾಡ್ಜನ್ನು ತೊಗೊಂಡು ಹಾಕ್ಕೊಂಡು ಶಾಲೆಗೆ ಹೋದಾಗ ಶಾಲೆಯಲ್ಲಿ ಎಲ್ಲರೂ ಕೇಳ್ತಾರೆ, ಏನಿದು ಬ್ಯಾಡ್ಜು ಅಂದಾಗ, ನಾನು ಹಿಂಗೆ ನನ್ನ ಬರ್ತಡೇ ಅಲ್ಲಿ ಮಾಡಿದೆ ಅಂತ ಹೇಳಿದಾಗ ಒಂದು ಇಡೀ ಶಾಲೆಗೆ ಒಂದು ಮಾಹಿತಿ ಹೋಗುತ್ತೆ. ಸೊ ಆ ದೃಷ್ಟಿಯಿಂದ ಅದನ್ನು ಮಾಡ್ತಿದ್ವಿ. ಮತ್ತು ಡೊನೇಷನ್ಸ್ ಬಂದು 50 ರುಪೀಸಿಂದನೂ ಡೊನೇಷನ್ ಕೊಡೋದಕ್ಕೆ ಝೂಸ್ ಆಫ್ ಕರ್ನಾಟಕ ಅಂತ ಆ್ಯಪ್ ಇದೆ, ಆ್ಯಪ್ನಲ್ಲಿ ಅವಕಾಶಗಳಿದೆ, ಎಲ್ಲವೂ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಸೊ ಇದರಿಂದ ಏನಪ್ಪ ಅಂತ ಹೇಳಿದ್ರೆ, 50 ರೂಪಾಯಿ ಕೂಡ ಡೊನೇಟ್ ಮಾಡೋದ್ರ ಮುಖಾಂತರ ಇದು ನನ್ನ ಪ್ರಾಣಿ ಅನ್ನೋ ಫೀಲ್ ನಿಮಗೆ ಬರುತ್ತಲ್ಲ, ಅದು ನಮಗೆ ಖುಷಿ ಕೊಡ್ತದೆ.
ಸೊ ಓಕೆ, ಟೈಗರ್ ಏನಿದೆ ಸರ್ ಆ್ಯಕ್ಚುಲಿ ಒನ್ ಡೇ ಇದಕ್ಕೆ?
ಏನು 1,500.
1.5.
ಟೈಗರ್, ಲಯನ್ ಮತ್ತು ಬ್ಲ್ಯಾಕ್ ಲೆಪರ್ಡ್ ಇವನ್ನೆಲ್ಲ 1,500 ರೂಪಾಯಿ ಪರ್ ಡೇ ಚಾರ್ಜ್ ಮಾಡ್ತೀವಿ.
ಸೊ ಓಕೆ, ನಮ್ಮ ಕಾರ್ಯಕ್ರಮದ ಮೂಲಕ ಫಸ್ಟು ನಾವೇ ಅದನ್ನು ಇವತ್ತು ಒನ್ ಡೇಗೋಸ್ಕರ ಆ್ಯಕ್ಚುಲಿ ನಾವೇ ಅಡಾಪ್ಷನ್ ಮಾಡ್ತೀವಿ. so ಒಂದು ಟೈಗರ್ ಆ್ಯಕ್ಚುಲಿ ನಾವೇ ಅದನ್ನು ಅಡಾಪ್ಷನ್ ಮಾಡ್ತೀವಿ ಸರ್.
Thank you sir. ಖಂಡಿತ ನೀವು ಮಾಧ್ಯಮದವರು, ನೀವು ನಮಗೆ ಬೇಕು, ಪಬ್ಲಿಕ್ಸಿಗೆ ನಾವು ಸೇರ್ಬೇಕಲ್ಲ, ಸೇರೋದಕ್ಕೆ ನೀವೇ ಮಧ್ಯದಲ್ಲಿ ಬ್ರಿಡ್ಜ್ ನಮಗೆ.
ಸರ್, ಖಂಡಿತ ಖಂಡಿತ. ನಾವು ಆ್ಯಕ್ಚುಲಿ ಶುರು ಮಾಡಿದ್ರೆ ನಾಳೆ ದಿನ ಮತ್ತಷ್ಟು ಜನನೂ ಕೂಡ ಬರ್ತಾರೆ ಅನ್ನೋದು ಒಂದು ಕನ್ಸರ್ನ್ ಅಷ್ಟೇ ಸರ್. ಯಾಕಂದ್ರೆ ಪ್ರಾಣಿಗಳ ಬಗ್ಗೆ ಇರುವಂಥ ಪ್ರೀತಿ, ಕಾಳಜಿ ಅಷ್ಟೇ.
ಖಂಡಿತ ಸರ್, ಹೌದು.
ಸೊ ಅದನ್ನು ನಾವೇ ಆ್ಯಕ್ಚುಲಿ ಶುರು ಮಾಡ್ತೀವಿ. ಅದನ್ನು ನಾನು ಕೂಡ ತಗೋತೀನಿ ಸರ್ ಇವತ್ತು ನಮ್ಮ ಸಂಸ್ಥೆಯಿಂದ.
Thank you sir, thank you so much.
Thank you sir, thank you so much sir.
Yes sir.
ಯಾವ್ದು ಟೈಗರ್ ಮಾಡೋಣ ಇಲ್ಲ ಏನು ಮಾಡ್ಬೋದು?
ನಿಮ್ಮ ಇಷ್ಟ ಸರ್, ಯಾವ್ದು ಫೇವ್ರೇಟ್ ಅದು ಮಾಡಿ.
ಅಮೌಂಟ್ ಇದು ಮಾಡಿ ಬರಲಿ 1000.
ಹಾಂ, ಬರೀ 1500.
ಈ ಅಡಾಪ್ಷನಿಂದ ಆ್ಯಕ್ಚುಲಿ ಮತ್ತಷ್ಟು ಜಾಸ್ತಿ ಆಗಲಿ ಅಂತ ನಾವು ಅಟ್ಲೀಸ್ಟ್ ಎವ್ರಿ ಡೇ ಬಂದವ್ರು ಯಾರಾದರೂ ಒಂದು 50-50 ಜನ ಸಿಂಪಲಾಗಿ ಆ್ಯಕ್ಚುಲಿ ಸ್ಮಾಲಾಗಿ ಮಾಡಿದ್ರು ಕೂಡ
ಹೌದು ಹೌದು. ಹ್ಞೂ, ಹೌದೌದು ಹೌದು.
ಒಂದು
ಅವೇರ್ನೆಸ್ ಬೇಕು ಅಡಾಪ್ಷನ್ ಬಗ್ಗೆ ಎಲ್ಲರಿಗೂ. ಅವರು ಅವಾಗ ಕನೆಕ್ಟ್ ಆಗ್ತಾರೆ ಆ್ಯನಿಮಲ್ಸ್ ಜೊತೆ, ನೇಚರ್ ಜೊತೆ ಕನೆಕ್ಟ್ ಆಗೋಕ್ಕೆ ಅವರಿಗೂ ಆಪರ್ಚುನಿಟಿ ಸಿಗುತ್ತೆ.
ಸತ್ಯ. ಮತ್ತು
ತಗೊಳ್ಳಿ ಸರ್, ನೀವು ಇಟ್ಕೊಳ್ಳಿ.
thank you,
ಇದೇ ಹೆಸರಲ್ಲಿ ಸರ್ಟಿಫಿಕೇಟ್ ಕೊಡು. ನೇಮ್ ಚೆನ್ನಾಗಿದೆ.
thank you. ನಮ್ಮ company name actually.
ಹಾಂ, ತೊಗೊಂಡಿದ್ದಾರೆ ಇವರು, ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಟೈಗರಿಗೆ 1500 ಇರುತ್ತೆ ಒನ್ ಡೇಗೆ. ಸೊ ಒನ್ ಟೈಗರಿಗೆ ಅವ್ರು ಒಂದಿನಕ್ಕೆ ಊಟ ಹಾಕ್ದಂಗೆ ಅವ್ರ ಕಡೆಯಿಂದ.
Yes madam, thank you so much madam.
Thank you sir.
ಇದೇ ಥರ ಆ್ಯಕ್ಚುಲಿ ಅಡಾಪ್ಷನ್ ಜಾಸ್ತಿ ಆಗಲಿ, ಪ್ರಾಣಿಗಳಿಗೂ ಕೂಡ ಮತ್ತಷ್ಟು ಒಳ್ಳೇದಾಗಲಿ.
ಹಾಂ, ಓಕೆ ಸರ್, ಶೂರ್ ಶೂರ್.